ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ ಸ್ನೇಹಿತರೆ. ಮೆಂತ್ಯ ಸೊಪ್ಪು ನಾನು ಕ್ಲೀನ್ ಮಾಡ್ತಾ ಇದ್ದೆ ಸ್ನೇಹಿತರೆ. ಕ್ಲೀನು ಆ ಸೊಪ್ಪು ತಗೊಳ್ಳೋ ಟೈಮಲ್ಲಿ ನನಗೆ ಗೊತ್ತಾಗ್ಲಿಲ್ಲ, ತುಂಬ ಬಲ್ತ್ಬಿಟ್ಟಿತ್ತು ಸ್ನೇಹಿತರೆ. ಎಷ್ಟರ ಮಟ್ಟಿಗೆ ಅಂದರೆ ಹೂ ಬಂದ್ಬಿಟ್ಟಿದೆ, ಆವಾಗಲೇ ಕಾಯಿ ಸಹ ಕಚ್ಚೋ ಥರ ಆಗ್ಬಿಟ್ಟಿದೆ. ಆ ಸೊಪ್ಪು ದಪ್ಪನಾಗಿತ್ತು, ಸರಿ ಚೆನ್ನಾಗಿರುತ್ತೆ ಅಂದ್ಕೊಂಡು ತಗೊಂಡಾಗೋಯ್ತು. ನೋಡಿದ್ರೆ ಫುಲ್ಲು ಎಲೆ ಬಲ್ತ್ಬಿಟ್ಟಿದೆ. ಸಾಂಬಾರ್ಗೆ ಹಾಕಿದ್ರೆ ಏನಾಗುತ್ತೆ ಅಂದರೆ ತುಂಬ ಕಹಿ ಬಂದ್ಬಿಡುತ್ತೆ. ಹುಳಿ ಮಾಡಲಿ, ಸಾಂಬಾರು ಮಾಡಲಿ, ಇಲ್ಲ ಚಪಾತಿಗೆ ಬೇಕಾದರೆ ನಾವು ಸ್ವಲ್ಪ ಇದನ್ನು ಬೇಯಿಸ್ಬಿಟ್ಟು ರುಬ್ಬಿ ಹಾಕಿದ್ರು ಚೆನ್ನಾಗಿರುತ್ತೆ. ಆದರೆ ಇಷ್ಟೊಂದು ದಪ್ಪ ಕಟ್ಟು ನಾನು ತೊಗೊಂಡಿದ್ದೀನಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡಿದೆ. ಅದಕ್ಕೊಂದು ಗೊತ್ತಾಯಿತು, ಓ ಇವಾಗ ನಾನು ಈ ಮೆಂತ್ಯ ಸೊಪ್ಪನ್ನು ಇವಾಗ ನಾನು ಅಡುಗೆ ಮಾಡಿದ್ರೆ ತುಂಬ ಕಹಿ ಬರುತ್ತೆ. ಬಲ್ತಿರೋ ಈ ಸೊಪ್ಪನ್ನು ಹಾಕಿದ್ರಂತೂ ನಮ್ಮ ಸಾಂಬಾರು ಅಷ್ಟೊಂದು ರುಚಿ ಕೊಡೋದಿಲ್ಲ, ಮತ್ತು ಕಹಿ ಕೊಡುತ್ತೆ. ಅದ್ರ ಜೊತೆಗೆ ಹಿಂದೆ ಎಲ್ಲ ಚಿಕ್ಕ ಚಿಕ್ಕ ಥರ ಕಪ್ಪಗಿತ್ತು. ಓ ತುಂಬ ನನಗೆ ಸೊಪ್ಪು ಸಿಗಲ್ಲ, ಬಲ್ತ್ಬಿಟ್ಟಿತ್ತಲ್ಲ, ಆ ಕಾರಣಕ್ಕೋಸ್ಕರ. ಸರಿ, ಕಡ್ಡಿ ಅಂತೂ ಏನೂ ಸಿಕ್ಕಲಿಲ್ಲ, ಸಿಗೋದಿಲ್ಲ. ಕಡ್ಡಿ ನೋಡಿ, ಕಡ್ಡಿ ಬೇರ್ಪಡಿಸಿ ನಾನು ಸೊಪ್ಪನ್ನು ಬೇರ್ಪಡಿಸಿದ್ದೀನಿ. ಇವಾಗ ನಾನು ಸೊಪ್ಪನ್ನು ಮಾತ್ರ ತಗೊಳ್ತೀನಿ ಸ್ನೇಹಿತರೆ, ಕಡ್ಡಿ ಉಪಯೋಗಕ್ಕೆ ಬರಲ್ಲ. ಎಳೆ ಕಡ್ಡಿ ಆದರೆ ನಾನು ಬಾತ್ ಏನಾದರೂ ಮಾಡಬೇಕಾದ್ರೆ ಎಳೆದಿತ್ತು ಅಂದರೆ ಕಟ್ ಮಾಡಿ ರುಬ್ಬಿ ಸೋಸ್ಬಿಟ್ಟು ಬಾತ್ಗಳಿಗೆ ಹಾಕ್ತಿದ್ದೆ. ಆದರೆ ಇವತ್ತು ಈ ಕಡ್ಡಿ ಉಪಯೋಗಕ್ಕೇ ಬರಲ್ಲ ಅನಿಸ್ತಾ ಇದೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನೇನು ಮಾಡಿದೆ, ಹೂ ಬಂದಿರೋದನ್ನ ಬಳಸೋದಷ್ಟು ಮಟ್ಟಿಗೆ ಚೆನ್ನಾಗಿರಲ್ಲ ಅಂಥೇಳಿ ಇವಾಗ ಎಲ್ಲ ಎಲೆಗಳನ್ನೆಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲ ಎಲೆನೂ ಬಿಡಿಸ್ಕೊಂಡು ನಾನು ಏನು ಮಾಡ್ತೀನಿ ಗೊತ್ತಾ, ಚೆನ್ನಾಗಿ 3-4 ಬಾರಿ ತೊಳೆದು ಒಂದು ಬಟ್ಟೆಯಲ್ಲಿ ಒಣ ಹಾಕಿ ನಾನು Kasturi methi ಮಾಡ್ಕೊಂಡ್ಬಿಡ್ತೀನಿ. ಈ ಮೆಂತ್ಯ ಸೊಪ್ಪನ್ನು ನಾವು ಒಣಗಿಸ್ಕೊಂಬಿಟ್ಟು ಇಟ್ಕೊಂಡ್ರೆ ಶುಗರ್ ಪೇಷಂಟ್ ಅವರಿಗೆ ತುಂಬ ಒಳ್ಳೆಯದು. ಯಾರಿಗೇ ಆಗಲಿ ನಾವು ಅವಾಗವಾಗ ಅಡುಗೆಯಲ್ಲಿ ಆಗಲಿ ಬಾತ್ಗಳಿಗಾಗಲಿ ಈ ಸೊಪ್ಪನ್ನು ಒಣಗಿಸಿಟ್ಕೊಂಡು ನಾವು ಬಳಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಮೆಂತ್ಯ ಸೊಪ್ಪು ಊಟದಲ್ಲಿ ಸ್ವಲ್ಪ ಸ್ವಲ್ಪ ನಮ್ಮ ದೇಹಕ್ಕೆ ಸೇರುತ್ತೆ. ಬರೀ ರುಚಿಯಷ್ಟೇ ಅಲ್ಲ, ಆರೋಗ್ಯ ದೃಷ್ಟಿಯಲ್ಲೂ ಈ ಮೆಂತ್ಯ ಸೊಪ್ಪು ತುಂಬಾ ಒಳ್ಳೆಯದು. ಆ ಕಾರಣಕ್ಕೋಸ್ಕರ ನಾನು ಬಲ್ತಿರೋ ಈ ಸೊಪ್ಪನ್ನು ಬಿಸಾಕಲ್ಲ, ವೇಸ್ಟ್ ಮಾಡೋಲ್ಲ ಸ್ನೇಹಿತರೆ. ಈ ರೀತಿ ಚೆನ್ನಾಗಿ ನಾನು ತೊಳೆದು ಒಣಗಿಸಿ ನಾನು ಡಬ್ಬಿಲಿ ತುಂಬಿಟ್ಕೊಳ್ತೀನಿ. ಬರೀ ಒಣಗಿಸಿ ಡಬ್ಬಿಲಿ ತುಂಬಿಟ್ಕೊಳ್ಳಲ್ಲ ಸ್ನೇಹಿತರೆ, ಅದನ್ನು ಹುರಿದು ಪುಡಿ ಮಾಡಿ ಇಟ್ಕೊಂಬಿಟ್ರೆ ಎಷ್ಟು 6 ತಿಂಗಳಾದರೂ ಅದೇನು ಕೆಡಲ್ಲ. ನಮ್ಮ ಎಲ್ಲ ಬಾತುಗಳು ಅಡುಗೆಗಳಿಗೆ ಬಳಸ್ಕೋಬಹುದು ಸ್ನೇಹಿತರೆ. ಏನಂತೀರ ನನ್ನ ವಿಡಿಯೋ? ಹೋಗಿ ಬರಲಾ? ನಮಸ್ಕಾರ ಸ್ನೇಹಿತರೆ.